ನಮಸ್ಕಾರ ಎಲ್ಲರಿಗೂ, ನಂಬರ್ 1 ಭವಿಷ್ಯವಾಣಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ತುಂಬ ಮಹತ್ವವಾದ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ವಿಷಯವೇನೆಂದರೆ, ಕಂಕಣ ಭಾಗ್ಯ ವಿಳಂಬವಾಗುತ್ತಿದ್ದರೆ ಅದಕ್ಕೆ ಒಂದು ಮಹತ್ವವಾದ ಹಾಗೂ ಶಕ್ತಿಯುತವಾದ ಪರಿಹಾರವನ್ನು ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಸಾಕಷ್ಟು ಜನರಿಗೆ ವಯಸ್ಸು 30, 35 ಆದರೂ ಕೂಡ ಮದುವೆ ಆಗಿರೋದಿಲ್ಲ. ಇನ್ನು ಜಾತಕದಲ್ಲಿಯೂ ಯಾವ ದೋಷವೂ ಇರುವುದಿಲ್ಲ. ಎಲ್ಲ ತರಹದ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ, ಆದರೂ ಕೂಡ ಅವರಿಗೆ ಕಂಕಣ ಭಾಗ್ಯ ಕೂಡಿ ಬರ್ತಾ ಇರೋದಿಲ್ಲ. ಇದರಿಂದ ಮನೆಯಲ್ಲಿ ತಂದೆ ತಾಯಿಗೆ ಸಾಕಷ್ಟು ಚಿಂತೆಯಾಗಿ ಬಿಟ್ಟಿರ್ತದೆ. ನೀವು ಈ ಪರಿಹಾರವನ್ನು ಮಾಡಿದ್ದೇ ಆದಲ್ಲಿ ಚಿಂತೆ ಮಾಡುವ ಅಗತ್ಯವಿಲ್ಲ. ಈ ಪರಿಹಾರ ಮಾಡಿದ ಕೆಲವೇ ತಿಂಗಳಲ್ಲಿ ನಿಮ್ಮ ಮಕ್ಕಳ ಮದುವೆ ಸುಲಭವಾಗಿ ಆಗುತ್ತದೆ. ನಿಮ್ಮ ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯುತ್ತವೆ. ಈ ಪರಿಹಾರವನ್ನು ತುಂಬ ಭಕ್ತಿ ಭಾವದಿಂದ ಮಾಡಬೇಕು. ಮಾಡಿದ್ದೇ ಆದಲ್ಲಿ ಆದಷ್ಟು ಬೇಗ ನಿಮಗೆ ಒಳ್ಳೆಯ ರೀತಿಯ ಫಲ ದೊರೆಯುತ್ತದೆ. ಇವಾಗ ನಾನು ತೋರಿಸ್ಕೊಡ್ತಾ ಇದ್ದೇನೆ ಆ ಪರಿಹಾರವನ್ನು ಹೇಗೆ ಮಾಡೋದೆಂದು. ಈ ರಂಗೋಲಿಯನ್ನು ನೀವು ದೇವರ ಮುಂದೆಯನ್ನು ಹಾಕಬೇಕು. ಮೊದಲಿಗೆ ಈ ಥರ ಗೆರೆಯನ್ನು ಎಳೆದುಕೊಳ್ಳಿ. ಈ ಥರ 6 ಗೆರೆಗಳನ್ನು ಸಮವಾಗಿ ಎಳೆದುಕೊಳ್ಳಿ. ನಂತರ ಹೀಗೆ ಅಡ್ಡದಾಗಿ ಕೂಡ 6 ಗೆರೆಯನ್ನು ಎಳೆದುಕೊಳ್ಬೇಕಾಗುತ್ತದೆ. ಈಗ ಗೆರೆಗಳನ್ನು ತೆಗೆದಾಗಿದೆ. ಈಗ ಜೋಡಿಸ್ಕೊಳ್ಬೇಕಾಗುತ್ತದೆ. ಈ ಥರ ಜೋಡಿಸ್ಕೊಳ್ಳಿ. ಎಲ್ಲ ಮೂಲೆಗೂ ಈ ಥರ ಜೋಡಿಸ್ಕೊಳ್ಳಿ. ಇವಾಗ ಜೋಡಿಸಾಗಿದೆ. ಇವಾಗ ಇಲ್ಲಿ ಜೋಡಿಸ್ಕೊಳ್ಳಿ. ಈ ಥರ ಎಲ್ಲ ಕಡೆಗೂ ಜೋಡಿಸ್ಕೊಳ್ಳಿ ಈ ಥರ. ಇವಾಗ ರಂಗೋಲಿ ತೆಗೆದಾಗಿದೆ. ರಂಗೋಲಿಯ ಮಧ್ಯ ಒಂದು ಪದ್ಮವನ್ನು ಹಾಕಬೇಕು. ಈ ಥರ ಪದ್ಮವನ್ನು ಹಾಕಬೇಕು. ರಂಗೋಲಿಗೆ ಅರಿಶಿಣ, ಕುಂಕುಮವನ್ನು ಹಾಕಬೇಕಾಗುತ್ತದೆ.
ಈ ಥರ ಎರಡೂ ಬದಿಗೆ ಶ್ರೀ ಅಂತ ಬರೆದುಕೊಳ್ಳಿ. ರಂಗೋಲಿ ಚಿಕ್ಕದಾದರೂ ಪರವಾಗಿಲ್ಲ, ಪ್ರತಿದಿನ ತೆಗೀರಿ. ನಾನು ಇಲ್ಲಿ ಸ್ವಲ್ಪ ದೊಡ್ಡದಾಗಿ ತೆಗೆದು ತೋರಿಸಿದ್ದೀನಿ ನಿಮಗೆ ತಿಳಿಲಿ ಅಂತ. ಚಿಕ್ಕದಾದರೂ ಪರವಾಗಿಲ್ಲ, ತೆಗಿಬಹುದು. ಇವಾಗ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಈ ಥರ ಅಕ್ಷತೆ ಕಾಳನ್ನು ಕೈಯಲ್ಲಿ ಹಿಡಿದು ಅದರ ಮೇಲೆ ಒಂದು ಕೈ ಇಟ್ಟು ಈ ಥರ ಸಂಕಲ್ಪನ ಮಾಡಿಕೊಳ್ಬೇಕಾಗುತ್ತದೆ. ಸಂಕಲ್ಪವನ್ನು ಮಾಡುವಾಗ ನಿಮ್ಮ ಮನೆ ದೇವರನ್ನು ಪ್ರಾರ್ಥಿಸ್ಕೊಳ್ಬೇಕಾಗುತ್ತದೆ. ಮೊದಲಿಗೆ ಮನಸ್ಸಿನಲ್ಲಿ ಭಕ್ತಿಯಿಂದ ಕೇಳಿಕೊಳ್ಳಿ, ಆದಷ್ಟು ಬೇಗ ನನ್ನ ಮದುವೆಯಾಗಲಿ, ಒಳ್ಳೆಯ ವರ ಹಾಗೂ ವಧು ಸಿಗಲಿ ಅಂತ ಭಕ್ತಿಯಿಂದ ನಿಮ್ಮ ಮನೆ ದೇವರಿಗೆ ಕೇಳಿಕೊಳ್ಳಿ. ಸಂಕಲ್ಪ ಮಾಡಿಕೊಂಡ ನಂತರ ಅಕ್ಷತೆ ಇರುತ್ತಲ್ವ, ಈ ಥರ ರಂಗೋಲಿ ಮೇಲೆ ಹಾಕಬೇಕಾಗುತ್ತದೆ. ಈ ಥರ ಅಕ್ಷತೆಯನ್ನು ಹಾಕಿ ನೀವು ಏನಾದರೂ ಸಂಕಲ್ಪ ಮಾಡಿಕೊಳ್ಳದೆ ಈ ರಂಗೋಲಿಯನ್ನು ಹಾಕಿದರೆ ಬೇಗ ಫಲ ಸಿಗುವುದಿಲ್ಲ. ಹಾಗಾಗಿ ನಿಮ್ಮ ಮನೆ ದೇವರನ್ನು ಮನಸ್ಸಿನಲ್ಲಿ ಪ್ರಾರ್ಥಿಸಿಕೊಂಡು ಸಂಕಲ್ಪ ಮಾಡಿಕೊಂಡೇ ನೀವು ಮುಂದುವರಿಬೇಕಾಗುತ್ತದೆ. ನಂತರ ತುಪ್ಪದ ದೀಪವನ್ನು ಹಚ್ಚಿ ರಂಗೋಲಿ ಮೇಲೆ ಇಡಬೇಕಾಗುತ್ತದೆ. ಈ ಥರ ತುಪ್ಪದ ದೀಪವನ್ನು ಹಚ್ಚಿ ಪ್ರತಿದಿನ ಈ ರಂಗೋಲಿ ಮೇಲೆ ಇಡಲೇಬೇಕಾಗುತ್ತದೆ. ನೀವು ಪ್ರತಿದಿನ ರಂಗೋಲಿ ಬೇರೆಯೇ ಹಾಕಬೇಕಾಗುತ್ತದೆ. ಪೂಜೆ ಮಾಡೋಕ್ಕಿಂತ ಮುಂಚೆ ರಂಗೋಲಿಯನ್ನು ಹಾಕಿ ಪೂಜೆ ಆದಮೇಲೆ ಈ ಥರ ಎಲ್ಲ ಪೂಜೆನ ನೀವು ಮಾಡ್ಕೋಬೇಕಾಗುತ್ತದೆ. ದೀಪ ಹಚ್ಚಿದ ನಂತರ ಇಲ್ಲಿ ಒಂದು ನಾನು ಶಕ್ತಿಶಾಲಿಯಾದಂತಹ ಮಂತ್ರವನ್ನು ಹೇಳ್ಕೊಡ್ತಾ ಇದ್ದೇನೆ. ಈ ಮಂತ್ರನ ನೀವು ಪ್ರತಿದಿನ 21 ಬಾರಿ ಹೇಳಬೇಕಾಗುತ್ತದೆ. ಮಂತ್ರ ಹೀಗಿದೆ: ಓಂ ಶ್ರೀಮಾನ್ ವರದ ಶ್ರೀ ನಮಃ, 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 ಓಂ ಶ್ರೀಮಾನ್ ವರದ ಶ್ರೀ ನಮಃ. ಮಂತ್ರ ಈ ಥರ ಇದೆ. ಇದನ್ನು ನೀವು ಪ್ರತಿದಿನ 21 ಸಾರಿ ಹೇಳಬೇಕಾಗುತ್ತದೆ. ಇನ್ನು ಈ ರಂಗೋಲಿಯನ್ನು ಹಾಗೂ ಈ ಮಂತ್ರವನ್ನು ಎಷ್ಟು ದಿನ ಹೇಳಬೇಕು ಅಂದರೆ 3 ತಿಂಗಳುಗಳ ಕಾಲ ಪ್ರತಿದಿನ ಈ ರಂಗೋಲಿಯನ್ನು ಹಾಕಿ ನೀವು ಮಂತ್ರವನ್ನು ಹೇಳಬೇಕಾಗುತ್ತದೆ. ಇನ್ನು ಬೇರೆ ಊರಿಗೆ ಹೋಗೋ ಸಮಯ ಬಂದರೆ, ಇನ್ನು ತಿಂಗಳ ಪೀರಿಯಡ್ಸ್ ಇದ್ದರೆ ಆ ಸಮಯದಲ್ಲಿ ಪೂಜೆ ಮಾಡೋಂಗಿಲ್ಲ, ಈ ಥರ ದೀಪವನ್ನು ಹಚ್ಚಂಗಿಲ್ಲ. 5 ದಿವಸ ಬಿಟ್ಟು 6ನೇ ದಿವಸದಿಂದ ಮತ್ತೆ ಪ್ರಾರಂಭಿಸಬೇಕು.
ಇನ್ನು ಈ ಪೂಜೆಯನ್ನು ನಿಮ್ಮ ಮಗ ಅಥವಾ ಮಗಳಿಗೆ ಕಂಕಣ ಭಾಗ್ಯ ಕೂಡಿ ಬರುವುದಕ್ಕೋಸ್ಕರ ತಾಯಂದಿರು ಈ ಪೂಜೆಯನ್ನು ಮಾಡಬಹುದು. ಹಾಗೂ ಅಕ್ಕನಿಗೆ ಕಂಕಣ ಭಾಗ್ಯ ಕೂಡಿ ಬರಲಿ, ಅಣ್ಣನಿಗೆ ಕಂಕಣ ಭಾಗ್ಯ ಕೂಡಿ ಬರಲಿ ಅಂತ ತಂಗಿಯಂದಿರು ಕೂಡ ಈ ಪೂಜೆಯನ್ನು ಮಾಡಬಹುದು. ಜಾಸ್ತಿ ಏನೂ ನಿಮಗೆ ಮಾಡಬೇಕಾಗಿಲ್ಲ. ಈ ಥರ ಒಂದು ರಂಗೋಲಿಯನ್ನು ಹಾಕಿಕೊಳ್ಳಿ, ದೀಪಾನ ಹಚ್ಚಿ ಮಂತ್ರಾನ 21 ಬಾರಿ ಹೇಳಿ ಸಾಕು, ಇನ್ನೇನು ಮಾಡುವ ಅಗತ್ಯ ಇಲ್ಲ. ಇನ್ನು ಕೇಳೋದಾದರೆ ಈ ರಂಗೋಲಿಯನ್ನು ಯಾವ ದಿವಸದಂದು ಹಾಕಲಿಕ್ಕೆ ಪ್ರಾರಂಭಿಸಬೇಕು ಅಂದರೆ ಒಂದು ಒಳ್ಳೆಯ ದಿವಸ ನೋಡಿ ರಂಗೋಲಿಯನ್ನು ಹಾಕಲಿಕ್ಕೆ ಪ್ರಾರಂಭ ಮಾಡಬಹುದು. ಈಗಾಗಲೇ ಈ ರಂಗೋಲಿಯಿಂದ ಹಾಗೂ ಈ ಮಂತ್ರದಿಂದ ಸಾಕಷ್ಟು ಜನ ಉಪಯೋಗವನ್ನು ಪಡೆದುಕೊಂಡಿದ್ದಾರೆ ಹಾಗೂ ಅವರ ಮದುವೆ ಆದಷ್ಟು ಬೇಗ ಆಗಿದೆ. ನೀವು ಕೂಡ ಈ ರಂಗೋಲಿ, ಈ ಮಂತ್ರದ ಉಪಯೋಗವನ್ನು ಪಡೆದುಕೊಳ್ಳಿ. ನಿಮ್ಮ ಮದುವೆ ಕೂಡ ಆದಷ್ಟು ಬೇಗ ಆಗುತ್ತದೆ. ಇನ್ಯಾರ್ಯಾರಿಗೆ ಒಳ್ಳೆಯ ಸೊಸೆ ಬೇಕು, ಇನ್ನು ಒಳ್ಳೆಯ ಅಳಿಯ ಬೇಕು ಅಂತ ಪೂಜೆ ಮಾಡ್ತಿರ್ತೀರಲ್ಲ, ಅವರು ಕೂಡ ಈ ರಂಗೋಲಿಯನ್ನು ಬಿಡಿಸಬಹುದು ಹಾಗೂ ಈ ದೀಪ ಹಚ್ಚಿ ಮಂತ್ರವನ್ನು ಹೇಳಬಹುದು. ಆದಷ್ಟು ಬೇಗ ನಿಮಗೆ ಒಳ್ಳೆಯ ಸೊಸೆ ಹಾಗೂ ಒಳ್ಳೆಯ ಅಳಿಯ ದೊರೆಯುತ್ತಾನೆ. ಇನ್ನೇನಾದರೂ ನಿಮಗೆ ಪ್ರಶ್ನೆ ಕೇಳೋದಿದ್ದರೆ ನಮಗೆ ಕಮೆಂಟ್ ಮಾಡಿ, ಕಮೆಂಟ್ ಮೂಲಕ ನಾನು ನಿಮಗೆ ಉತ್ತರ ಕೊಡುತ್ತೇನೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೂ ಹೆಚ್ಚು ಉಪಯುಕ್ತ ವಿಡಿಯೋಗಳೊಂದಿಗೆ ನಾನು ನಿಮ್ಮ ಮುಂದೆ ಬರಲಿದ್ದೇನೆ. ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಇಷ್ಟಾರ್ಥ ಸಿದ್ಧಿರಸ್ತು.